ಅಜ್ಜಿ, ಮರದ ಕೆಳಗೆ ಹೋಗಿ ಕೂತ್ನ ಬಾರಜ್ಜಿ, ಬಿಸ್ಲಾಗ ಬಂದು ದಣಿವೆ ಆಗೈತಿ, ಮರದ ಹತ್ರ ವಿಶ್ರಾಂತಿ ಪಡೆಯೋಣ.
ಹ್ಞೂ, ಹೋಗೋಣ ನಡಿಯವ, ಒಂದು ಸ್ವಲ್ಪ ಮರದ ಕೆಳಗ ವಿಶ್ರಾಂತಿ ಪಡೆಯೋಣ.
ಈ ಮರದ ಕೆಳಗ ಬಂದ್ ಕೂಡ ಸ್ವಲ್ಪ ಎಷ್ಟೋ ಬಿಸಿಲಿಗೆ ಹೋಗಕ್ಕಂತೂ ಆಗ್ತಿದ್ದಿಲ್ಲಪ್ಪ. ಈ ಬಿಸಿಲು ರಣ ರಣ ಬಿಸಿಲಿಗೆ ಕಾಲಿಡೋಕ್ಕಾಗ್ತಿದ್ದಿಲ್ಲ. ಈ ಮರ ಇರೋದಕ್ಕೆ ಹೆಂಗ ತೋಟದಾಗ ಒಂಥರ ದಣುನ ನೀಗ್ಸ್ಕೊಂಡಂಗಾಯ್ತು.
ಹ್ಞೂ ಹೌದು, ನಿಜ ನೀ ಹೇಳೋದು. ಇದು ನಮ್ಮ ತಾತರ ಹಾಕಿರೋದು ಮರ, ತಾತರ ಕಾಲದಾಗ. ಈಗೊಂದು ಇದಕ್ಕೆ ಅರವತ್ತು ವರ್ಷ ಆಯಿತು.
ಏನು ಹೇಳ್ತೀಯ ಅಜ್ಜಿ, ಈ ಮರಕ್ಕೆ ಅರವತ್ತು ವರ್ಷ ಆಯ್ತಾ?
ಹ್ಞೂ ಅವ, ನಾನೀಗ ಈ ಮರ ಹಾಕಿದಾಗ ನಾನು ಒಂದು ವರ್ಷ ಪಾಪು, ಈಗ ನನಗೂ ಅರವತ್ತು ವರ್ಷ ಆಯಿತು. ಅಲ್ಲಿಗೆ ನಾ ಏನಂದ್ರೆ ಅರವತ್ತು ವರ್ಷ ಆಯಿತು ಈ ಮರದ್ದು.
ಒಂದು ಮರ ಬೆಳೆಯೋಕೆ ಎಷ್ಟು ವರ್ಷ ಬೇಕಾಗುತ್ತೆ ಅಜ್ಜಿ?
ವರ್ಷಗಳು ಬೇಕವ್ವ.
ನಾವು ಐದು ನಿಮಿಷಕ್ಕೆ ಆ ಮರಗಳನ್ನ ಕಡಿತೀವಲ್ಲ ಅಜ್ಜಿ.
ಆ ಥರ ಮಾಡಿ ಮಾಡಿನೇ ಜನರು ಎಲ್ಲ ಬೆ ಇದಕ್ಕೆ ಈಗ ಪ್ರಕೃತಿ ವಿಕೋಪಕ್ಕೆ ಕಾರಣ ಆಗಿದ್ದಾರೆ. ಮರಗಳನ್ನ ಉಳಿಸಿದ್ರೆ ನಮಗೂ ಬಿಸಿಲಿಗೆ ತಂಪು, ಆರೋಗ್ಯ ಎಲ್ಲದೂ ಕೊಡುತ್ತೆ. ಪ್ರಕೃತಿ ನಾಶ ಮಾಡಿದ್ರೆ ಅನಾರೋಗ್ಯಕ್ಕೆ ನಾವು ಗುರಿ ಆಗ್ತಾ ಇರೋದು.
ಕಣಜ್ಜಿ, ನೀ ಹೇಳೋದು ಕರೆಕ್ಟು.
ಪ್ರಕೃತಿನ ಉಳಿಸಿದ್ರೆ ಮಳೆ ಬೆಳೆ ಕಾಲ ಕಾಲಕ್ಕೆ ಆವಾವ ಕಾಲಕ್ಕೆ ಏನೇನು ಆಗಬೇಕೋ ಅದೆಲ್ಲ ಆಗುತ್ತೆ. ಅದೇ ನಾವು ಪ್ರಕೃತಿ ನಾಶ ಮಾಡಿದ್ರೆ ನಾವು ಬರ್ಗೆಟ್ಟು ಬರಭೂಮಿಗೆ ಮಳೆನೇ ಕಾಣಲಿಲ್ಲಂಗೆ ಆಗ್ತೀವಿ. ಅದನ್ನು ಜನರಿಗೆ ಅರ್ಥನೇ ಆಗ್ತಾ ಇಲ್ಲ. ಎಷ್ಟು ಹೇಳಿದ್ರು ಪರಿಸರ ಉಳಿಸಿ ಅಂತ ಸರ್ಕಾರ ಹೇಳ್ತು, ಎಲ್ಲರೂ ಹೇಳಿದರು. ಆದರೂ ಜನ ತಮ್ಮ ಲಾಭಕ್ಕೋಸ್ಕರ ಮರಗಳು ಕಡಿಯೋದಂತೂ ಏನು ಬಿಟ್ಟಿಲ್ಲ.
ಗೆಳೆಯರೇ, ಇನ್ಮೇಲೆ ಬೇಸಿಗೆಗಾಲ ಬರುತ್ತೆ. ಬೇಸಿಗೆಗಾಲ ಬಂದಾಗ ನಾವು ಮರಗಳನ್ನ ಅವಲಂಬಿತವಾಗಿರ್ತೀವಿ. ಆದರೆ ಅವಲಂಬಿತವಾಗಿರ್ತೀವಿ ಅಂದರೆ ಮರಗಳೇ ಇಲ್ಲ ಅಂದರೆ ನಾವು ಹೇಗೆ ಅವಲಂಬಿತವಾಗ್ತೀವಿ? ಅವುಗಳನ್ನ ರಕ್ಷಣೆ ಮಾಡಿದರೆ ತಾನೇ ನಮ್ಮ ಅವಲ ನಮಗೆ ಅದು ನೆರಳು ಕೊಡೋಕ್ಕೆ ಸಾಧ್ಯ. ಅದಕ್ಕೆ ಪ್ರಕೃತಿಯನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ, ಈ ಮಾತಿನ ಸಂದೇಶ.
ನೋಡಿದ್ರಲ್ಲ ಗೆಳೆಯರೇ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಸುಬ್ಬಿ ಹೇಳಿದ ಮಾತು ಹೇಳಿ ಕೇಳಿದ್ರಲ್ವಾ? ಈಗ ನಮ್ಮ ಚಾನಲ್ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ, ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ತಿಳಿಸಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಆಗಿ.